ನಗರದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಒಂದಾದ ಹಾರನಹಳ್ಳಿ ರಾಮಸ್ವಾಮಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿ ಪೂಜಾ ಸಿಂಗ್ ದ್ವಿತೀಯ ಪಿಯುಸಿ ಫಲಿತಾಂಶದಲ್ಲಿ ಆರುನೂರಕ್ಕೆ ಐನೂರ ತೊಂಬತ್ತೊಂದು ಅಂಕ ಪಡೆದು ಹಾಸನ ಜಿಲ್ಲೆಗೆ ದ್ವಿತೀಯ ಸ್ಥಾನ ಪಡೆಯುವ ಮೂಲಕ ಕಾಲೇಜಿಗೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿದ್ದಾಳೆ. ಸಂಖ್ಯಾಶಾಸ್ತ್ರ ವಿಷಯದಲ್ಲಿ ನೂರು, ಬಿಸಿನೆಸ್ ಸ್ಟಡೀಸ್ ನೂರು, ಹಿಂದಿಯಲ್ಲಿ ತೊಂಬತ್ತೊಂಬತ್ತು ಹಾಗೂ ಅರ್ಥಶಾಸ್ತ್ರ ವಿಷಯದಲ್ಲಿ ತೊಂಬತ್ತೆಂಟು ಅಂಕ ಪಡೆದಿದ್ದು, ಉಳಿದಂತೆ ಇಂಗ್ಲಿಷ್ ಭಾಷೆಯಲ್ಲಿ ತೊಂಬತ್ತೈದು, ಅಕೌಂಟೆನ್ಸಿ ವಿಷಯದಲ್ಲಿ ತೊಂಬತ್ತೊಂಬತ್ತು ಅಂಕ ಪಡೆದಿದ್ದಾಳೆ. ಇನ್ನು ವಿದ್ಯಾರ್ಥಿನಿಯ ಈ ಸಾಧನೆಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಂಶುಪಾಲರು ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು ಅಭಿನಂದಿಸಿ ಶುಭ ಕೋರಿದ್ದಾರೆ. ಹಾಗೆಯೇ ಕಾಲೇಜಿನ ಶೇಕಡಾ ಎಂಬತ್ತೈದರಷ್ಟು ವಿದ್ಯಾರ್ಥಿಗಳು ಅತ್ಯುನ್ನತ ಮತ್ತು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆ ಹೊಂದಿದ್ದಾರೆ. ಇನ್ನುಳಿದ ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆಯಲ್ಲಿ ತೇರ್ಗಡೆ ಹೊಂದಿದ್ದು ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ.
ಹಾರನಹಳ್ಳಿ ರಾಮಸ್ವಾಮಿ ಪ್ರೀ ಯೂನಿವರ್ಸಿಟಿ ಕಾಲೇಜಿನ ವಿದ್ಯಾರ್ಥಿನಿಯಾಗಿರ್ತಕ್ಕಂತಹ ಪೂಜಾ ಸಿಂಗ್ ಅವರು ಕಾಮರ್ಸ್ ವಿಭಾಗದಲ್ಲಿ ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಅಂಕವನ್ನು ಪಡೆದು ಈ ಸಂಸ್ಥೆಗೆ ಕೀರ್ತಿಯನ್ನು ತಂದಿದ್ದಾರೆ. ಇದಲ್ಲದೆ ಈ ಕಾಲೇಜಿನಲ್ಲಿ ಓದಿರ್ತಕ್ಕಂತಹ ಆ್ಯಾವ್ರೇಜ್ ಲೆವೆಲ್ ಸ್ಟೂಡೆಂಟ್ಸ್ಗಳು ಡಿಸ್ಟಿಂಕ್ಷನ್ ಮತ್ತು ಫಸ್ಟ್ ಕ್ಲಾಸ್ನೊಂದಿಗೆ ತೇರ್ಗಡೆಯಾಗಿದ್ದಾರೆ ಅಂತ ಹೇಳೋದಕ್ಕೆ ನಾನು ತುಂಬ ಹರ್ಷ ವ್ಯಕ್ತಪಡಿಸ್ತೀನಿ. ಅಂಕಿಅಂಶಗಳನ್ನು ನೋಡಿದಾಗ ಗೊತ್ತಾಗ್ತಕ್ಕಂಥ ವಿಷಯ ಅಂದರೆ ಸುಮಾರು ಎಂಬತ್ತು ಪರ್ಸೆಂಟ್ ಹುಡುಗರು ಫಸ್ಟ್ ಕ್ಲಾಸನ್ನು ಈ ಸಲ ತೆಗೆದಿದ್ದಾರೆ. ಹಾಗಾಗಿ ನಮ್ಮ ಆಡಳಿತ ಮಂಡಳಿಯವರು ಮತ್ತು ಉಪನ್ಯಾಸಕ ವರ್ಗದವರು ಪ್ರೀ ಯೂನಿವರ್ಸಿಟಿ ಕಾಲೇಜಿನ ಉಪನ್ಯಾಸಕ ವರ್ಗದವರನ್ನು ಮತ್ತು ವಿದ್ಯಾರ್ಥಿಗಳನ್ನು ಈ ಮೂಲಕ ಅಭಿನಂದಿಸ್ತಾ ಇದ್ದಾರೆ. Thank you very much.
I am Pooja Singh from Haranahalli Ramaswamy P U College. I have secured second rank in Hassan district in commerce. The teachers are very good. Even the average level student have scored very uh, good marks. Then they have given so many test series for us. I, I recommend all of you to join our college. It's really very good. Teachers are very supportive. They are friendly. When I came to this college, I felt like leaving, but it is very good college really.
ನನ್ನ ಹೆಸರು ಆದಿತ್ಯ. ನಾನು ಹಾರನಹಳ್ಳಿ ರಾಮಸ್ವಾಮಿ ಪಿ ಯು ಕಾಲೇಜಲ್ಲಿ ಓದಿದ್ದೀನಿ. ನಮ್ಮ ಕಾಲೇಜಲ್ಲಿ ಎನ್ವೈರ್ನಮೆಂಟ್ ಎಲ್ಲ ಚೆನ್ನಾಗಿದೆ. ಜೊತೆಗೆ ಟೀಚರ್ಸು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವರು ಅವ್ರ ಶ್ರಮದಿಂದ ನಾವೆಲ್ಲ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿದೆ ನಮ್ಮ ಕಾಲೇಜಿಗೆ. ಫಸ್ಟ್ ಬ್ಯಾಚ್ ಆದರೂ ಕೂಡ ಅವ್ರ ಶ್ರಮದಿಂದ ಎಲ್ಲ ವಿದ್ಯಾರ್ಥಿಗಳು ಪಾಸಾಗಿದ್ದೀವಿ. ಅಷ್ಟೇ ಅಲ್ಲದೆ ಬರೀ ಅಕ್ಯಾಡೆಮಿಕ್ಸ್ ಕಡೆ ಅಲ್ದಲೆ ಯಾರು ಸ್ಪೋರ್ಟ್ಸಲ್ಲಿ ಏನಾದ್ರು ಅಚೀವ್ ಮಾಡಬೇಕಂತಿದ್ರೆ ಅದಕ್ಕೂ ಸಹ ನಮ್ಮ ಕಾಲೇಜಲ್ಲಿ ಸಪೋರ್ಟ್ ಇದೆ. ಮತ್ತು ಯಾರ್ಯಾರು ಆ್ಯಾವ್ರೇಜ್ ಸ್ಟೂಡೆಂಟ್ಸ್ ಇರ್ತಾರೆ ಅವರನ್ನು ಕೂಡ ಪಾ ಮೆರಿ ಡಿಸ್ಟಿಂಕ್ಷನಲ್ಲಿ ಪಾಸ್ ಮಾಡ್ಸೋಕ್ಕೆ ಶ್ರಮಪಟ್ಟಿದ್ದಾರೆ. ಹಾಗಾಗಿ ನಮ್ಮ ಕಾಲೇಜಿಗೆ ಬಂದು ಸೇರಿಕೊಳ್ಳಿ ಅಂತ ನಾನು ನಿಮ್ಮೆಲ್ಲರಿಗೂ ಹೇಳ್ತೀನಿ.